Hello friends, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಚಾನಲನ್ನು ಇದೇ ಮೊದಲನೇ ಸಲ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ತುಂಬ ಹೃದಯದ ಧನ್ಯವಾದಗಳು. ಸೊ ನಾವಿವತ್ತು ಆನೆಗುಡ್ಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೈಟು ಆಗಿದ್ದಿದ್ದರಿಂದ ಸರಿಯಾಗಿ ಬಸ್ಗಳಿರಲಿಲ್ಲ. ಸೊ ಕೊನೆಗೂ ಮೆಜೆಸ್ಟಿಕ್ ಹೋಗಿ ಸೇರಿದ್ವಿ.
ಥು ಥು ಥು, ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಲ್ಲಿಂದ ನಾವು ಮೆಜೆಸ್ಟಿಕ್ ರೀಚ್ ಆದ್ವಿ. ಮಂಗ್ಳೂರಿಗೆ ಹೋಗುವಂಥ ಬಸ್ಗಳು ಯಾವುದೂ ಇರಲಿಲ್ಲ. ಕೊನೆಯಲ್ಲಿ ಯಾವುದೋ ಒಂದು ಲಾಸ್ಟ್ ಬಸ್ ಇದೆ ಅಂತ ಹೇಳಿ ಫೈನಲಿ ಮಂಗಳೂರು ಬಸ್ ಹತ್ತಿದ್ವಿ ನಾವು. ನಾಳೆ ಸಂಕಷ್ಟ ಹರ ಚತುರ್ಥಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ, ಆನೆಗುಡ್ಡ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ನಾನು ಕಾಲೇಜ್ ಡೇಸಲ್ಲಿ ಹೋಗಿದ್ದಿದ್ದು, ಅದಾದಮೇಲೆ ಹೋಗೇ ಇರಲಿಲ್ಲ. ಸರಿ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನೋಡಿ, ನೋಡ್ತಾ ಇರ್ಬೋದು, ಫುಲ್ ಫಾಗ್ ಇದೆ ಆ ಕಡೆ ಎಲ್ಲನೂ. ಚೆನ್ನಾಗಿತ್ತು ವೆದರೆಲ್ಲ ಅಲ್ಲಿ. ಇವಾಗ 7:55 ಆಗಿದೆ ಮಾರ್ನಿಂಗು. ಈಗ ಮಂಗಳೂರು ರೀಚ್ ಆಗಿದ್ದೀವಿ. ಇಲ್ಲಿಂದ ನಾವು ಉಡುಪಿ ಬಸ್ ಹತ್ಕೊಂಡು ಕುಂಬಾಶಿ ಅನ್ನೋ ಒಂದು ಪ್ಲೇಸಲ್ಲಿ ಇಳಿದು ಅಲ್ಲಿಂದ ಆನೆಗುಡ್ಡಕ್ಕೆ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿತ್ತು. ಮೇ ಬಿ 9:30 ಅಂತ ಅಂದ್ಕೊತೀನಿ ಇವಾಗ ಟೈಮು. ತುಂಬ ಬಿಸಿಲಿತ್ತು. ಅಲ್ಲಿ ದೇವಸ್ಥಾನದ ಹತ್ರ ರೂಮ್ ಫೆಸಿಲಿಟೀಸ್ ಇದೆಯಾ ಅಂತ ಕೇಳಿದ್ವಿ. ಅವರು ಮೇಲ್ಗಡೆ ಆನೆಗುಡ್ಡ ದೇವಸ್ಥಾನದ ಹತ್ರನೇ ಇದೆ ಅಂತ ಹೇಳಿದ್ರು.
ಆಂಜನೇಯಪ್ಪನವರೇ.
ಇಲ್ಲಿ ನಾವು ಮೇಲ್ಗಡೆ ಆನೆಗುಡ್ಡ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲಿ ಲೆಫ್ಟಲ್ಲಿ ಕಾಣಿಸ್ತಿದೆಯಲ್ಲ ಅದೇನೇ ರೂಮು. ಇದು ದೇವಸ್ಥಾನದಂತೆ. ಸೊ ರೂಮ್ಸ್ ಎಲ್ಲನೂ ಬಜೆಟ್ ಫ್ರೆಂಡ್ಲಿಯಾಗಿ ನೋಡೋರು ಆರಾಮಾಗಿ ಇಲ್ಲಿ ಹೋಗ್ಬೋದು. ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ.
ಇವತ್ತು ಸಂಕಷ್ಟ ಹರ ಚತುರ್ಥಿ ಇರೋದ್ರಿಂದ ಹೋಮ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ಲಕ್ಕು ನಾವು ಕೂಡ ಇವತ್ತೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ದಾಸೋಹ ಭವನಕ್ಕೆ ಬಂದ್ವಿ ಊಟಕ್ಕೆ ಅಂತ ಹೇಳಿ. ಅಲ್ಲೂ ಕೂಡ ಪ್ರಸಾದ ಎಲ್ಲ ತುಂಬ ಚೆನ್ನಾಗಿತ್ತು.
ಹೋಗ್ಬೇಕಲ್ಲಿ. ವಿಡಿಯೋ ಮಾಡ್ತಿದ್ದೀನಿ ನೋಡಿ.
ಇಲ್ಲಿಂದ ಮತ್ತೆ ನಾವು ರೂಮಿಗೆ ಹೋಗಿ ಲಗೇಜ್ ಎಲ್ಲ ಎತ್ಕೊಂಡು ವಾಪಸ್ ಹೊರಡ್ತಾ ಇದ್ದೀವಿ. ಬಿಸಿಲು ತುಂಬ ಇದ್ದಿದ್ದರಿಂದ ಏನಾದರೂ ತಣ್ಣಗಿರೋದು ಕುಡಿಬೇಕು, ತಿನ್ಬೇಕು ಅನಿಸ್ತಿತ್ತು. ಸೊ ಐಸ್ ಕ್ರೀಮ್ ತೊಗೊಂಡು ಹಾಗೆ ತಿಂದ್ಕೊಂಡು ಹೊರಟ್ವಿ. ಇವಾಗ ಉಡುಪಿ ರೀಚ್ ಆದ್ವಿ. ಈ ಸ್ಟೋರಿ ನಿಮಗೆ ಗೊತ್ತೇ ಇರುತ್ತೆ. ಕನಕದಾಸರಿಗೆ ಕೃಷ್ಣನ ದರ್ಶನ ಸಿಗದೇ ಇದ್ದಾಗ ಸ್ವತಃ ಕೃಷ್ಣನೇ ಈ ಕಿಂಡಿಯ ಮೂಲಕ ಕನಕದಾಸರಿಗೆ ದರ್ಶನ ನೀಡಿದ್ರಂತೆ. ಹಾಗಾಗಿಯೇ ಇದು ಕನಕನ ಕಿಂಡಿ ಎಂದು ಪ್ರಸಿದ್ಧಿಯಾಗಿದೆ. ಇಲ್ಲಿಂದ ಜನ ಯಾರು ಇರಲಿಲ್ಲ ಅಲ್ಲ, ಸೊ ಎಂಟ್ರೆನ್ಸಲ್ಲೇ ನಮಗೆ ಒಳಗಡೆ ಬಿಡ್ತಾರೆ ಅಂತ ಅಂದ್ಕೊಂಡು ಇಲ್ಲಿಂದ ಹೋದ್ವಿ. ಆದರೆ ಅವರು ಇಲ್ಲಿ ಬಿಡಲ್ಲ, ನಾವು ಆ ಕಡೆಯಿಂದನೇ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಂದನೇ ಕಂಬಿ ಇದೆಯಲ್ಲ, ಇಲ್ಲಿಂದನೇ ದಾಟ್ಕೊಂಡು ಒಳಗಡೆ ಹೊರಟೋದ್ವಿ.
ಅಯ್ಯೋ,
ದರ್ಶನ ಎಲ್ಲ ಮುಗೀತು. ಸೊ ಇಲ್ಲಿಂದ ಸಭಾಂಗಣ ಅಂತ ಬಂದ್ವಿ. ಏನೋ ಪ್ರೋಗ್ರಾಮ್ ಇತ್ತು ಅನಿಸುತ್ತೆ, ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ರು.
ಬಾ, ಏನು ತಣ್ಣಗಾಯ್ತದ ನೋಡಿ.
ಹೊರಗಡೆ ನೋಡಿದ್ರೆ ಅಷ್ಟು ಬಿಸಿಲಿದೆ, ಅಷ್ಟು ಸೆಕೆ ಅನ್ನಿಸ್ತಿದೆ. ಒಳಗಡೆ ಬಂದರೆ ಎಷ್ಟು ಕೂಲ್ ಆಗ್ತಿತ್ತಂದರೆ ಹೊರಗಡೆ ಹೋಗೋಕ್ಕೆ ಮನಸ್ಸು ಬರ್ತಿರ್ಲಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅನ್ನೋ ಥರ ಅನಿಸ್ತಿತ್ತು. ಉಡುಪಿಯಿಂದ ನಾವು ಕಟೀಲ್ಗೆ ಹೋದ್ವಿ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಇಲ್ಲಿ ನಮ್ಮ ಬಾಸ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ತೋರಿಸ್ತೀನಿ, ಹಂಗೆ ನೋಡ್ತಾ ಇರಿ ಯಾರಂತ. ನಾವು ಸ್ಕೂಲ್ ಡೇಸಲ್ಲಿ ಬಂದಿದ್ದಾಗ ಈ ನೀರೊಳಗಡೆ ಎಲ್ಲ ಇಳಿದ್ಬಿಟ್ಟಿದ್ವಿ. ಸೊ ಇಲ್ಲಿದ್ದ ದೇವಸ್ಥಾನದಲ್ಲಿದ್ದವರು ಕೆಲವರು ಅಲ್ಲೆಲ್ಲ ಹೋಗಬಾರ್ದು ಬನ್ನಿ, ಗೊತ್ತಾಗಲ್ವ, ಅವಾಗ ಜಾಸ್ತಿ ನೀರಿತ್ತಲ್ಲ, ಸೊ ಗೊತ್ತಾಗಲ್ವ ಹೋಗಬೇಡಿ ಬನ್ನಿ, ಇಲ್ಲಾಂದರೆ ಲಾಕ್ ಮಾಡಿಬಿಡ್ತೀವಿ ಅಲ್ಲೇ ನಿಮ್ಮನ್ನ ಅಂತೇಳಿ ಎದುರಿಸ್ತಿದ್ರು.
ಬಂದೆ ಬಂದೆ.
ಎಲ್ಲ ನೆನೆಸ್ಕೊಂಡು ನಗ್ತಾ ಇದ್ದೆ.
ಎಲ್ಲಾದ್ರು ಇವರು.
ಇಲ್ಲೆಲ್ಲ ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ಅಂದರೆ ಕಾಮಧೇನು ಗೋಶಾಲೆ. ಸೊ ಹಸುಗಳನ್ನೆಲ್ಲ ಸಾಕಿದ್ದಾರೆ ಇಲ್ಲಿ.
ಹಾಯ್, ಯಾಕೆ ಹಂಗೆ ತಿರ್ಕೊಬಿಟ್ರಿ ಕೋಪನ? ನೋಡಿ ಈ ಕಡೆ ಪೋಸ್ ಕೊಡಿ. ಹಿಂಗೆ ಸೊಂಡ್ಲೆತ್ತಿ ಸೊಂಡ್ಲೆತ್ತಿ ಹಿಂಗೆತ್ತಿ. ನಿದ್ದೆ ಬರ್ತಿದ್ಯಾ? ಹಿಂಗೆತ್ತಿ ಸೊಂಡ್ಲೆತ್ತಿ ಹಿಂಗೆತ್ತಬೇಕು. ಎತ್ತಿ ಸೊಂಡ್ಲು ಹಂಗೆ. ಇನ್ನೊಂದು ಸ್ವಲ್ಪ ಮೇಲೆ ಎತ್ತಿ, ಮೇಲೆ ಮೇಲೆ ಮೇಲೆ. ಏ thank you. ಇನ್ನೊಂದ್ಸಲ ಮಾಡ್ತೀರಾ? ಬೇಡ ಬಿಡಿ ಪಾಪ, ಸುಸ್ತಾಗ್ಬಿಟ್ಟಿದ್ದೀರಿ. ಸೊಂಡ್ಲೆತ್ತಿ ಅಂದ ತಕ್ಷಣ ಎತ್ತು.
ಅಲ್ಲಾಡ್ತಾನೆ ಇರಲಿಲ್ಲ ಅದು.
ಈಗ ರೆಕಾರ್ಡ್ ಮಾಡಿದ್ದೀನಿ, ಅದಕ್ಕೇನೆ ತೋರ್ಸ್ಲಾ? ಎತ್ತಿ ಎತ್ತಿ ನೋಡಿದ್ರಾ?
ಅದಕ್ಕೆಲ್ಲ ನಿನ್ನ ಕಟ್ಟಾಕಿರೋದು ಆ ಕಡೆ.
ಹಂಗೆ
ಈಗೆಲ್ಲ ಕೆರ್ಕೊತಾ ಇದೆ.
ಸೊಳ್ಳೆ ಇರುತ್ತಲ್ಲ.
ಇಲ್ಲಿಂದ ಮಂಗಳೂರಿಗೆ ಹೋದ್ವಿ. ಮತ್ತು ಮಂಗಳೂರಲ್ಲಿ ಮಂಗಳಾದೇವಿ ದೇವಸ್ಥಾನ ಅಂತಿದೆ. ಇವತ್ತೇನೋ ಪೂಜೆ ನಡೆಸ್ತಾ ಇದ್ರು ಅಲ್ಲಿ. ಸೊ ಹಾಗಾಗಿ ಅಲ್ಲೂ ಹೋಗಿ ದರ್ಶನ ಮುಗಿಸ್ಕೊಂಡು ತುಂಬ ಚೆನ್ನಾಗಿತ್ತು ದೇವಸ್ಥಾನ. ನೀವೇನಾದರೂ ಮಂಗಳೂರು ಸೈಡ್ ಹೋದರೆ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ಹೋಗಿ, ತುಂಬ ಚೆನ್ನಾಗಿದೆ. ಇಲ್ಲಿಂದ ನಾವು ವಾಪಸ್ ಬೆಂಗಳೂರಿಗೆ ಬಂದ್ವಿ. ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.